ಒಂದೊಂದು ಜಾಗೃತಿ ಜಾಥಾ ಮಾಡ್ತಾ ಇದ್ದೇವೆ. ಈ ವರ್ಷ ಗಿಡ ನೆಡುವ, ಸಸಿ ನೆಡುವ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಅದರ ಸ್ಲೋಗನ್ ಗೊತ್ತಿರಬೇಕು. ಈ ವರ್ಷ ಲಕ್ಷ ವೃಕ್ಷೋತ್ಸವದ ಸಂಕಲ್ಪ. ದೈವ ಸಾಕ್ಷಾತ್ಕಾರಕ್ಕೆ ದೈವ ಸಾಕ್ಷಾತ್ಕಾರಕ್ಕೆ ಲಕ್ಷ ದೀಪೋತ್ಸವ, ಪ್ರಕೃತಿ ಸಾಕ್ಷಾತ್ಕಾರಕ್ಕೆ ಲಕ್ಷ ವೃಕ್ಷೋತ್ಸವ. ದೇವರ ಪ್ರೀತಿ ಬರಬೇಕು ಅಂದ್ರೆ ದೀಪ ಹಚ್ಚೋದು, ನಿಸರ್ಗ ಪ್ರೀತಿ ಮಾಡಬೇಕು ಅಂದ್ರೆ ಗಿಡ ಹಚ್ಚಬೇಕು. ಗಿಡ ಬೆಳೆಸದೆ ಇದ್ರೆ ಬದುಕ ಇಲ್ಲ ಮನುಷ್ಯನಿಗೆ. ಒಬ್ಬ ನೂರು ಫೀಟ್ ಬೋರ್ ತೋಡ್ದ, ನೀರ ಸಿಗ್ಲಿಲ್ಲ. ಗಿಡದ ಕೆಳಗೆ ಬಂದು ಕುಂತು ನಿಟ್ಟುಸಿರು ಬಿಟ್ಟ. ಗಿಡ ಹೇಳ್ತು, ನೂರು ಫೀಟ್ ತೋಡಿದ್ರು ನಿನಗೆ ನೀರು ಸಿಗಲಿಲ್ಲ, ನೂರು ಫೀಟ್ ತೋಡೋ ಬದಲಿ ನನಗೆ ಮೂರ ಫೂಟ್ ತೋಡಿ ಹಚ್ಚಿದ್ರೆ ನಿನಗೆ ನೀರು ಕೊಡ್ತಿದ್ನೆಲ್ಲ, ಮಳಿ ಬರೆಸ್ತಿದ್ನೆಲ್ಲ ಅಂತ ಗಿಡ ಹೇಳ್ತಾರೆ ಮನುಷ್ಯ. ಈ ಈ ದೇಶದ ಸಂಪ್ರದಾಯದಲ್ಲಿ ಒಂದು ಪವಿತ್ರ ಹಬ್ಬ ಇದೆ. ಏನು ಹೇಳಿ? ರಕ್ಷಾಬಂಧನ. ನೀವೇನು ಮಾಡ್ತೀರ ಅವಾಗ? ತಂಗಿ ಅಣ್ಣನಿಗೆ ರಾಖಿ ಕಟ್ಟಿ ಅಂದ್ರೆ ಅಣ್ಣ ನನಗೆ ಜೋಪಾನ ಮಾಡ್ತಾನ, ನಂದು ಎಂಥದ್ದೇ ಕಷ್ಟದ ಸಂದರ್ಭ ಬರಲಿ ನನಗೆ ಜೋಪಾನ ಮಾಡ್ತಾನ ಅನ್ನೋ ಭರವಸೆ ತಂಗಿಗೆ. ಭಾಳ ವರ್ಷ ಮಾಡಿರಿ ಇಂಥ ಕಾರ್ಯಕ್ರಮ, ಅವು ದಾರಾನೂ ಹರಿದಾವ. ಇನ್ಮೇಲೊಂದು ಹೊಸ ಪ್ರಯೋಗ ಮಾಡ್ರಿ. ಎಲ್ಲಾದರೂ ಒಂದು ಗಿಡ ಮುರ್ಯಾಕ ಬಂದಿತ್ತು, ಅದಕ್ಕೊಂದಿಷ್ಟು ಬೇಲಿ ಇರಲಿಲ್ಲ, ಯಾರೂ ನೀರು ಹಾಕದೆ ಇದ್ರೆ ಬೆಳೆಯುವ ಗಿಡಕ್ಕೊಂದು ಬೇಲಿ ಹಚ್ಚಿ ನೀರು ಹಾಕಿ ವೃಕ್ಷಾಬಂಧನ ಮಾಡಬೇಕು. ಅದು ಜಾಗೃತಿ. ಒಂದು ರಕ್ಷಾಬಂಧನ, ಇದು ವೃಕ್ಷಾಬಂಧನ ಮಾಡಬೇಕು. ಗಿಡ ಬೆಳೀತಾ. ಇದು ನೀವೆಲ್ಲ ಈಗ ಎ ಸಿ ಹಚ್ಕೊಂತಾರಿಲ್ಲ ಮನ್ಯಾಗ, ಅದಕ್ಕೇನಂತಾರ? Air condition. ನೀವು ಮನ್ಯಾಗ ಎ ಸಿ ಕುಂದರ್ಸೋದು ಬರೇ ಕಂಡೀಷನ್ಡ್ ಏರ್ ಬರ್ತೈತಿ. ಗಿಡ ಹಚ್ಚಿ ಬಿಟ್ರೆ ಅದು ಬಡವರ ಎ ಸಿ, ಅನ್ಕಂಡೀಷನ್ಡ್ ಏರ್, ನಿಮ್ಗೆ ಎಷ್ಟು ಬೇಕಷ್ಟು ಕೊಡ್ತೈತೆ. ಬಡವರ ಎ ಸಿದು ಅಲ್ಲೇನು ಅಷ್ಟು ಪಾಯಿಂಟ್ ಇಡ್ಬೇಕು ಇಷ್ಟು ಪಾಯಿಂಟ್ ಇಡ್ಬೇಕಂತ ಏನಿಲ್ಲ.
ಇಲ್ಲೊಬ್ಬರು ಪುಣ್ಯಾತ್ಮ ಬಂದಿದ್ದಾರೆ. ಅವರ ಹೆಸರು ಗೋಳಪ್ಪ ಭಟ್ರಳ್ಳಿ ಅಂತ ಹೇಳಿ. ಅವ್ರು ಏನ್ ಮಾಡಿದಾರೆ ಅಂದ್ರೆ, ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಜಮೀನಿತ್ತೊಂದು ನೂರ ಇಪ್ಪತ್ತೈದು ಎಕರೆ. ಆ ಸರ್ಕಾರಿ ಜಮೀನಿನಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು ಅವರು. ನೂರ ಇಪ್ಪತ್ತೊಂದು ಎಕರೆಯಲ್ಲಿ ಗಿಡ ಹಚ್ಚಿ ಬೆಳೆಸಿದ್ರು. ಆಶ್ಚರ್ಯ ಅಂದ್ರೆ ಇಪ್ಪತ್ತೊಂದು ವರ್ಷ ಸರ್ಕಾರ ಅವರಿಗೆ ಪಗಾರನ ಕೊಟ್ಟಿಲ್ಲ, ಆದರೂ ಗಿಡ ಬೆಳೆಸೋದು ಬಿಟ್ಟಿಲ್ಲ ಅಂತ. ಈಗ ನಾಲ್ಕೈದು ವರ್ಷದಿಂದ ಸರ್ಕಾರ ಅವರಿಗೆ ಪಗಾರ ಕೊಟ್ಟಿದೆ. ಆಮೇಲೆ ಒಂದ್ಸಲ ಆ ಕಾಡಿನೊಳಗ ಕಾಡು ಹಂದಿಗಳು ಬಂದು ಅವನಿಗೆ ದಾಳಿ ಮಾಡೋದು. ಅವರಿಗೆ ದಾವಣಗೆರೆ ಆಸ್ಪತ್ರೆ ಕರ್ಕೊಂಡು ಹೋದ್ರಂತ. ಆರಾಮಾದ್ಮೇಲೆ ಆತ ಸೀದಾ ಮನೆಗೆ ಹೋಗ್ಲಿಲ್ಲ, ಹೋಗಿದ್ದು ತಾನೆಲ್ಲಿ ಗಿಡ ಹಚ್ಚಿದ ಕಾಡಿಗೆ ಹೋಗಿದ್ದ ಮನುಷ್ಯ ಆತ. ನಾವು ಉತ್ತರ ಭಾರತದಲ್ಲಿ ಒಂದು ಹೆಸರಿದೆ, ನೀವೆಲ್ಲ ಈ ಹೆಸರು ಕೇಳಿರ್ಬೇಕು, ಸುಂದರ್ಲಾಲ್ ಬಹುಗುಣ ಅಂತ ಹೇಳಿ. ಸುಂದರ್ಲಾಲ್ ಬಹುಗುಣ ಅವರು ಒಂದು ಅಪ್ಪಿಕೋ ಚಳವಳಿ ಅಂತ ಮಾಡಿದ್ರು. ಯಾರಾದರೂ ಗಿಡ ಕಡಿಲಿಕ್ಕೆ ಬಂದ್ರೆ ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು. ಅವರು ಚಿಪ್ಕೋ ಚಳವಳಿ ಅಂತಿದ್ರು, ಅದಕ್ಕೆ ಕನ್ನಡದೊಳಗೆ ಅಪ್ಪಿಕೋ ಚಳವಳಿ ಅಂತಾರೆ. ಆ ಗಿಡಕ್ಕೆ ಹೋಗಿ ಅಪ್ಕೊಳ್ಳೋದು. ಅಂಥದ್ದೇ ಒಂದು ಯಶಸ್ವಿ ಪ್ರಯೋಗ ಮಾಡಿ ಗೂಳಪ್ಪನವ್ರೇನು ಎಲ್ಲಿ ಗಿಡ ಬೆಳೆಸಿದ್ರಲ್ಲ ಅಲ್ಲಿ ಜನ ಗಿಡ ಕಡಿಲಿಕ್ಕೆ ಬಂದರೆ ಗಿಡಕ್ಕೆ ಹೋಗಿ ಅಪ್ಪಿಕೊಂಡು, ಗಿಡ ಕಡಿಬೇಕಾದ್ರೆ ಮೊದಲು ನನಗೆ ಕಡೀರಿ, ಆಮೇಲೆ ಗಿಡ ಕಡಿವಿರಂತ ಅಪ್ಪಿಕೋ ಚಳವಳಿ ಮಾಡಿದವರು ಭಟ್ರಳ್ಳಿ ಗೂಳಪ್ಪನವರು. ಸೊ ಅಂಥವ್ರು ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ನಾವು ಸಹಿತ ಇಂಥ ಪುಟ್ಟ ಪುಟ್ಟ ಸಂಕಲ್ಪಗಳನ್ನು ಮಾಡ್ಬೇಕು. ಇವು ವೆಡ್ಡಿಂಗ್ ಆನಿವರ್ಸರಿ, ಬರ್ತ್ಡೇ ಇವೆಲ್ಲ ಮಾಡ್ತಿರಲ್ಲ ನೀವು, ಅವೇನು ಹಚ್ಚಿದ ದೀಪ ಆರಿಸಿ ಎಂದು ಹುಟ್ಟು ಹಬ್ಬ ಮಾಡಬೇಡ್ರಿ. ಒಂದು ಗಿಡ ಹಚ್ಚಿ ಹುಟ್ಟು ಹಬ್ಬ ಮಾಡ್ರಿ, ನಿಸರ್ಗ ಸಂತೋಷ ಪಡ್ತದೆ. ಆಮೇಲೆ ವೆಡ್ಡಿಂಗ್ ಆನಿವರ್ಸರಿಗೆ ನೀವೇನು ನೋಡ್ರಿ, ನೀವೊಂದು ಏನಾರ ಗಿಫ್ಟ್ ಕೊಡ್ತೀರಾ, ನೀವು ಯಾವ್ದು ಕೊಟ್ಟಿರ್ತೀರಿ, ನೀವು ಮಂದಿ ನಿಮಗೆ ಒಯ್ದು ಕೊಟ್ಟಿದ್ದ ಸೀರೆ ಅವ್ರಿಗೆ ಕೊಟ್ಟಿರ್ತೀರಿ, ಅವರು ಅದನ್ನ ತೆಗೆದಿಟ್ಟಿರ್ತಾರೆ, ಮತ್ತೆ ಇನ್ನೊಬ್ರು ತಂದು ನಿಮಗೆ ಕೊಡ್ತಾರೆ. ಬರೀ ಇದ ನಡಿತೈತಿ. ಈ ಮೋಸ ಮಾಡೋ ಉದ್ಯೋಗದಕ್ಕಿಂತ ನಿಸರ್ಗಕ್ಕೆ ನೆರವಾಗುವಂಥ, ಅನುಕೂಲ ಆಗುವಂಥ ಒಂದು ಒಳ್ಳೆ ಕೆಲಸ ಅಂದ್ರೆ ಗಿಡ ಹಚ್ಚೋ ಕೆಲಸ ಮಾಡಿಬಿಟ್ರೆ ಅಷ್ಟು ಅದ್ಭುತ ಆಗ್ತದೆ ನೋಡಿ. ಅದಕ್ಕಂಥ ಒಂದು ಅದ್ಭುತ ಕೆಲಸ ಮಾಡಿದ ಒಬ್ಬ ವ್ಯಕ್ತಿ ನಮ್ಮ ಮಧ್ಯದಲ್ಲಿದ್ದಾನೆ. ಅವರಿಗೆ ಪರಮ ಪೂಜ್ಯರು ಸನ್ಮಾನಿಸ್ಬೇಕು. ಅವರ ಆದರ್ಶ ನಮಗೆಲ್ಲ ಆಗಲಿ ಅಂತ ನಾವೆಲ್ಲ ಆಶಿಸೋಣ.